ಥರದ ಮರಗಳ ಎಫೆಕ್ಟಿಂದ ಇಲ್ಲಿ ಜನದಟ್ಟಣೆ ಜಾಸ್ತಿ ಇದೆ, ಓಡಾಡೋಕ್ಕಾಗ್ತಿಲ್ಲ. ಮಳೆ ಬಂದರೆ ಬಿದ್ದೋಗ್ತವೆ. ಅದು ಬಿಟ್ಟು ಇಲ್ಲಿ ಹಾವುಗಳು ಅದು ಇದು ಇದ್ದೇ ಇರ್ತದೆ. ರೀಸೆಂಟಾಗಿ 3 ತಿಂಗಳಿಗೇನೆ 3 ಜನ ತೀರೋಗಿದ್ದಾರೆ ಇಲ್ಲಿ ಹಾವು ಕಚ್ಚಿ ಮತ್ತು ಮರ ಬಿದ್ದು. ಅದಕ್ಕೆ ಈ ಮರನ ತೆಗಿಬೇಕು ಅಂತ ನಮ್ಮ ಆಸೆ. ಸುಮಾರು ಒಂದು 8ರಿಂದ 10 ವರ್ಷದಿಂದ ಸಮಸ್ಯೆ ಇದೆ. ಪುರ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದೀವಿ, DC ಆಫೀಸಲ್ಲಿ ಕೊಟ್ಟಿದ್ದೀವಿ.
ಸುಮಾರು 30 ವರ್ಷದಿಂದ EPS ಮರ ಉಣಿದ್ದಾರೆ. ಕೇಳಿದ್ರು ನಾವು ದೌರ್ಜನ್ಯ ಮಾಡ್ತಾರೆ. 10 ವರ್ಷದಿಂದ ತುಂಬ ನಮ್ಗೆ ತೊಂದರೆಗಳಾಗ್ತವೆ. ಇಲ್ಲಿ ಮರಗಳು ಬಿದ್ದು ಅನಾಹುತ ಆಗ್ತದೆ. ತಿರ್ಗಿ ಇಲ್ಲಿ ದಾರಿ ಇದೆ, ಮೇಲೆ ಲೈನ್ ಇದೆ, ಓಡಾಡೋಕ್ಕೂ ಭಯ ಆಗ್ತದೆ ಗಾಳಿ ಮಳೆ ಬಂದರೆ. ಮೊನ್ನೆ ರೀಸೆಂಟಾಗಿ ಒಂದು ಕೊಂಬೆ ಬಿತ್ತು, ನಾವು ಒಳಗಿದ್ದರೆ ಆಚೆ ಓಡಿ ಬಂದ್ವಿ. ಏನಂಗೆ ಕೇಳೋಕೆ ಹೋದರೆ ನಾವು ಕತ್ತಿಗೆಲ್ಲ ಏನು ಮಾಡ್ತೀರಾ ಮಾಡೋವ್ರಿ ಅಂತಾರೆ. ಮೊನ್ನೆ ಸಾಹೇಬ್ರು ಕಂಪ್ಲೇಂಟ್ ಕೊಟ್ಟಿದ್ವಿ, ಸಾಹೇಬ್ರು ಬಂದರು ಕೇಳಿದ್ರು ಸಾಹೇಬ್ರಕ್ಕೆ ಇದು ಮಾಡ್ತಾಯಿಲ್ಲ ಅವರು. ಸಾಹೇಬ್ರು ಕಂಪ್ಲೇಂಟ್ ಕೊಟ್ಟೋದ್ಮೇಲೆ ಪೊಲೀಸರು ಬಂದು ನನ್ನ ಶಾಡೆ ಕಿತ್ಕೊಳಕ್ಕಾಗಲ್ಲ ಅಂತ ಅವಾಜ್ ಮಂಜುನಾಥ್ ಅನ್ನೋರು. ಇವಾಗ ತಾಲೂಕ್ ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟಿದ್ದೀನಿ, ಅಲ್ಲಿ ಕ್ರಮ ತಗೊಂಡಿಲ್ಲ. ತಾಲೂಕ್ ಪಂಚಾಯತಿಗೆ ಕೊಟ್ಟು ತಾಲೂಕು ಆಫೀಸಿಗೆ ಕೊಟ್ಟಿದ್ದೀನಿ, DC ಅವ್ರು ಕೊಟ್ಟಿದ್ದೀನಿ. ಯಾರು ಕೊಟ್ಟರು ಕ್ರಮ ಕೈಗೊಳ್ತಾ ಇಲ್ಲ ಅಂದರೆ ಅವ್ರಿಗೆ ಏನಂತ ಅರ್ಥ ಅಂದರೆ ಲಂಚದ ಮೇಲೆ ಒತ್ತಾದ ಅಂತ ನನ್ನ ಅನಿಸಿಕೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ಮರ ತೆರವುಗೊಳಿಸ್ಬೇಕು ಅಂತ ಒಂದು ಮನವಿ ಮಾಡ್ಕೊತೀವಿ. ಇಲ್ಲಾಂದರೆ ಸಂಘ ಸಂಸ್ಥೆ ಮುಖಾಂತರ ನಾವು ಧರಣಿ ಕೂರ್ಬೇಕಾಗ್ತದೆ ಮುಂದಿನ ಸಮಯದಲ್ಲಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.